ಇರುವಂತಹ ಧರ್ಮಸ್ಥಳವನ್ನ ಯಾರು ಬರಬೇಡಿ ಮುಂದೆ, ವೇದಿಕೆ ಅಷ್ಟೇ, ಹೆಣ್ಮಕ್ಳೆಲ್ಲ ನಿಂತ್ಕೋಬೇಕು. ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಜಾಥಾ ಶುರುವಾಗ್ಲಿಕ್ಕಿದೆ. ಯಾರು ಕೂಡ ಹೆಣ್ಮಕ್ಳು ಮೂವ್ ಆಗ್ಬಾರ್ದು. ನಮ್ಮ ಈ ಜಾಥಕ್ಕೆ ಸೋಮಶೇಖರ್ ರೆಡ್ಡಿ ಸರ್ ಅವರು ಆಗಮಿಸ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾಭಿಮಾನಿಗಳು ಸೇರಿದ್ದಾರೆ. ನಮ್ಮ ನಡೆ ಧರ್ಮಸ್ಥಳ ನ್ಯಾಯದ ಕಡೆ, ನಮ್ಮ ನಡೆ, ನಮ್ಮ ನಡೆ, ಉಳಿಸೋಣ ಉಳಿಸೋಣ, ನಾವಿದ್ದೇವೆ ನಾವಿದ್ದೇವೆ. ಸುಳ್ಳು ಸುದ್ದಿ ಹಬ್ಬಿಸುತ್ತಿರುವವರ ಬಗ್ಗೆ ಧಿಕ್ಕಾರ ಧಿಕ್ಕಾರ. ಸುಳ್ಳು ಸುದ್ದಿ ಹಬ್ಬಿಸುವವರ ಬಗ್ಗೆ ಧಿಕ್ಕಾರ ಧಿಕ್ಕಾರ. ಉಳಿಸೋಣ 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 ಉಳಿಸೋಣ. ನ್ಯಾಯದ ಕಡೆ ನಮ್ಮ ನಡೆ, ನಮ್ಮ ನಡೆ, ನಾವಿದ್ದೇವೆ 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 ನಾವಿದ್ದೇವೆ. ಆಗ್ಲೇಬೇಕು ಆಗ್ಲೇಬೇಕು. ಸೋಮಶೇಖರ್ ರೆಡ್ಡಿ ಸರ್ ಮಾತಾಡಿ ಸರ್, ಜಾಥದ ಬಗ್ಗೆ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಭಿಮಾನಿಗಳು.
ಎಲ್ಲ ನಾಗರಿಕ ಬಂಧುಗಳೇ, ಇವತ್ತು ಸನಾತನ ಧರ್ಮವನ್ನ ಹಿಂದೂಗಳು ಜಾಸ್ತಿ ಇರುವಂತ ನಮ್ಮ ದೇಶದಲ್ಲಿ ಇಂತಹ ಒಂದು ಪ್ರತಿಭಟನೆ ಮಾಡೋದು ನಮಗೆ ಬಹಳ ಮನಸ್ಸಿಗೆ ನೋವಾಗ್ತಾ ಇದೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ದಾನ ಧರ್ಮಗಳನ್ನು ಪರಂಪರೆಯಿಂದ ಮಾಡುತ್ತಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಧರ್ಮ ದೇವತೆಗಳು, ಅಣ್ಣಪ್ಪ ಸ್ವಾಮಿ ನೆಲೆ ನಿಂತ ಕ್ಷೇತ್ರ ಧರ್ಮಸ್ಥಳ, ಸರ್ವಧರ್ಮ ಸಮನ್ವಯ ಕ್ಷೇತ್ರ ಧರ್ಮಸ್ಥಳ.
ಅನ್ನ ದಾಸೋಹ, ಅಕ್ಷರ ದಾಸೋಹ, ಔಷಧಿ ದಾನ, ಅಭಯ ದಾನ ಮಾಡುವ ಕ್ಷೇತ್ರ ಧರ್ಮಸ್ಥಳ. ಅನೇಕ ಸಮಾಜಮುಖಿ ಚಟುವಟಿಕೆಗಳ ಮೂಲಕ ಜನಸಾಮಾನ್ಯ ಮಾಡ್ತಿರುವಂತಹ ದೇವಸ್ಥಾನ ಧರ್ಮಸ್ಥಳ ದೇವಸ್ಥಾನ. ಮಂಜುನಾಥನ ಒಂದು ಆಶೀರ್ವಾದದಿಂದ ಇವತ್ತು ಬಹಳಷ್ಟು ಮಂದಿ ಮಹಿಳೆಯರಿಗೆ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಿರುವ ಸಂಸ್ಥೆ ಅಂತಂದ್ರೆ ಅದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ. ಕಳೆದ ಹದಿಮೂರು ವರ್ಷಗಳಿಂದ ಶ್ರೀ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ದೇವಾಲಯ ಹಾಗೂ ಅಲ್ಲಿನ ಧರ್ಮಾಧಿಕಾರಿಗಳ ಮತ್ತು ಅವರ ಕುಟುಂಬಕ್ಕೆ.
ಇವತ್ತು ಧರ್ಮಸ್ಥಳದ ಕ್ಷೇತ್ರದ ಮೇಲೆ ಏನು ಅಪಪ್ರಚಾರ ನಡೀತಾ ಇದೆ, ಅವಹೇಳನಕರವಾಗಿ ನಡ್ಕೊಳ್ತಾ ಇದ್ದಾರೆ. ಕೆಲವು ಯೂಟ್ಯೂಬ್ಗಳಲ್ಲಿ, ಮಾಧ್ಯಮಗಳಲ್ಲಿ ಧರ್ಮವನ್ನ ಮತ್ತು ಧರ್ಮಯುತವಾಗಿ ನಡೆದುಕೊಳ್ತಾ ಇರುವಂತ ಈ ಸಂಸ್ಥೆಯನ್ನ ಹಾಳುಗೆಡುವುದ್ರ ಮುಖಾಂತರ, ಅಪಪ್ರಚಾರವನ್ನ ಮಾಡೋದ್ರ ಮುಖಾಂತರ ಹಿಂದೂ ಸಮಾಜವನ್ನ ಹತ್ತಿಕ್ತೀವಿ ಅಂತೇಳಿ ಕೆಲವರು ಹಿಂದೂ ವಿರೋಧಿಗಳು, ಧರ್ಮ ವಿರೋಧಿಗಳು ಹೋಗ್ತಾ ಇರೋದಕ್ಕೆ ಇವತ್ತು ಬಳ್ಳಾರಿಯಲ್ಲಿ ನಮ್ಮದೊಂದು ಧಿಕ್ಕಾರ ಇದೆ. ಇವತ್ತು ಈ ಧಿಕ್ಕಾರ ಆ ಧರ್ಮಕ್ಷೇತ್ರವನ್ನ ಹಾಳುಗೆಡಬೇಕು, ಆ ಪಾವಿತ್ರ್ಯತೆಯನ್ನ ಹಾಳುಗೆಡಬೇಕು ಮತ್ತು ಇಲ್ಲಿ ಧರ್ಮಸ್ಥಳ ಕ್ಷೇತ್ರದ ಸಂಸ್ಥೆಯಿಂದ ನೂರಾರು ಬಡ ಜನರಿಗೆ ಉಪಯೋಗ, ಲಕ್ಷಾಂತರ ಜನರಿಗೆ, ಲಕ್ಷಾಂತರ ಕುಟುಂಬಗಳಿಗೆ ಇವತ್ತೇನು ಒಂದು ಬೆನ್ನುಮೂಳೆಯಾಗಿ ನಿಂತಹ ಸಂಸ್ಥೆ ಯಾವುದಾದ್ರೂ ಕರ್ನಾಟಕದಲ್ಲಿದ್ರೆ ಅದು ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅನ್ನೋದನ್ನ ನಾವು ಮರಿಬಾರದು. ಹಾಗೆ ಇಂತಹ ಅಪಪ್ರಚಾರ.
ನಮಸ್ತೆ, ನನ್ನ ಹೆಸರು ರೂಪಶ್ರೀ ಅಂತ. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಬಳ್ಳಾರಿ ಇದರ ಸದಸ್ಯ ಆಗಿದ್ದೇನೆ. ಇವತ್ತು ನಾವು ಧರ್ಮಸ್ಥಳ ಕ್ಷೇತ್ರದ ಅಭಿಮಾನಿ ಬಳಗದ ಪರವಾಗಿ ಶ್ರೀ ಕ್ಷೇತ್ರವನ್ನ ಉಳಿಸುವ ಸಲುವಾಗಿ ಸನಾತನ ಧರ್ಮವನ್ನು ಉಳಿಸಬೇಕು, ಬೆಳೆಸಬೇಕು ಹಾಗೂ ಮಂಜುನಾಥ ಸ್ವಾಮಿಯ ರಕ್ಷಣೆ ನಮಗಾಗಬೇಕು ಅನ್ನುವ ದೃಷ್ಟಿಯಿಂದ ಎಲ್ಲ ಭಕ್ತಾಭಿಮಾನಿಗಳನ್ನು ಸೇರಿಸಿಕೊಂಡು ಒಂದು ಅದ್ಭುತವಾದಂತಹ ಜಾಥವನ್ನ ಮಾಡಿದ್ದೇವೆ. ಕಳೆದ ಹದಿಮೂರು ವರ್ಷಗಳಿಂದ ಶ್ರೀ ಕ್ಷೇತ್ರಕ್ಕೆ ಅಂಟಿರುವಂತಹ ಈ ಪಿಡುಗನ್ನ, ಷಡ್ಯಂತ್ರದ ಒಳಸಂಚನ್ನ ಮಾಡುವ ಮಾಡುವವರ ಬಗ್ಗೆ ತನಿಖೆಯನ್ನ ನಡೆಸಬೇಕು ಹಾಗೂ ಧರ್ಮಸ್ಥಳ ಕ್ಷೇತ್ರವನ್ನ ಉಳಿಸಬೇಕು. ಹಿಂದೂ ಧರ್ಮದ ಪರವಾಗಿ ನಾನು ಸಾಕಷ್ಟು ಹೋರಾಟಗಳನ್ನ ಮಾಡ್ತೀವಿ ಹಾಗೂ ಧರ್ಮಸ್ಥಳ ಧರ್ಮಸ್ಥಳ ಕ್ಷೇತ್ರದ ರಕ್ಷಣೆ ನಮ್ಮ ಹೊಣೆ ಅನ್ನುವ ದೃಷ್ಟಿಯಿಂದ ಇನ್ನು ಬರ್ತಾ ಬರ್ತಾ ಇದು ಮುಂದೆ ವರಿದ್ರೆ ನಮಗೆ ಧರ್ಮಸ್ಥಳ ಕ್ಷೇತ್ರ ಅನ್ನುವಂಥದ್ದು ಕೇವಲ ಫೋಟೋ ಫ್ರೇಮ್ಗಳಲ್ಲಿ ಸಿಗುವಂತಹ ಸಾಧ್ಯತೆಗಳಿದೆ. ಮುಂದಿನ ಪೀಳಿಗೆಗೆ ಅಂತಹ ಅನಾಹುತ ಆಗಬಾರ್ದು. ಇತಿಹಾಸದ ಪುಟದಲ್ಲಿ ಧರ್ಮಸ್ಥಳ ಕ್ಷೇತ್ರವು ಶಾಶ್ವತವಾಗಿ ನೆಲೆ ನಿಲ್ಲಬೇಕು ಅನ್ನುವ ದೃಷ್ಟಿಯಿಂದ ನಾವೆಲ್ಲ ಸದ್ಭಕ್ತಿ ಬಾಂಧವರು ಶ್ರೀ ಕ್ಷೇತ್ರದ ಪರವಾಗಿ ಧರ್ಮವನ್ನ ಉಳಿಸುವ ಪರವಾಗಿ ಪೂಜ್ಯ ಕಾವಂದಿರ ಕಾವಂದಿರಿಗೆ ಬೆನ್ನೆಲುಬಾಗಿ ನಿಂತಿದ್ದೇವೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಓಂ ಶ್ರೀ ಮಂಜು.
ಬಗ್ಗೆ ಅಪಪ್ರಚಾರ ಮಾಡುತ್ತಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಹರಿಬಿಡುತ್ತಿರುವುದರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಈ ರೀತಿಯ ಸುಳ್ಳು ಸುದ್ದಿಗಳು ಸಾಮೂಹಿಕ ಮಾಧ್ಯಮಗಳಲ್ಲಿ ಇನ್ನು ಮುಂದೆ ಪ್ರಸಾರವಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಮಾಡಿಕೊಂಡಿರುವ ದೂರು. ಈ ಎಲ್ಲಾ ಕ್ರಮಗಳನ್ನು ಕೈಗೊಂಡು ಸಮಾಜ ಸ್ಥಾಪನೆಯನ್ನು ಕಾಪಾಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡುತ್ತೇವೆ. ವಂದನೆಗಳೊಂದೇ ಧರ್ಮಸ್ಥಳ ಅಭಿಮಾನಿ.